This just hurt me. Just think about it, think about it. But you hold me like you
Hi, hello ಎಲ್ಲರಿಗೂ, welcome to Sushmita village garden. ಇವತ್ತು ಬಂದು ನಾನು ಚಿಕನ್ ಗ್ರೇವಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಚಿಕನ್ ಗ್ರೇವಿ ಅಂದರೆ ಯಾರಿಗಿಷ್ಟ ಹೇಳಿ? ನಾನ್ ವೆಜ್ ಪ್ರಿಯರ್ಗಂತೂ ತುಂಬ ಇಷ್ಟ ಆಗುತ್ತೆ. ಸೊ ಇಲ್ಲಿ ನಾನು 1 ಕೆಜಿಯಷ್ಟು ಚಿಕನ್ನ ತೊಗೊಂಡಿದ್ದೀನಿ. 1 ಕೆಜಿ ಚಿಕನ್ಗೆ ನಾನು ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಮಸಾಲ ಕೂಡ ಮಾಡ್ಕೊಂಡಿದ್ದೀನಿ. ಸಾರಿ ಫಾರ್ that, ಮಸಾಲಾದ clip miss ಆಗಿದೆ. ಸೊ ಅದು ಏನೇನು ಬೇಕು ಮಸಾಲ ರುಬ್ಬಕ್ಕೆ ಅಂತ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಇಲ್ಲಾಂದರೆ ವೀಡಿಯೋ ಮೇಲ್ಗಡೆ ಹಾಕಿರ್ತೀನಿ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಇವಾಗ ಫಸ್ಟ್ ಬಂದು ನಾನು ಇವತ್ತು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರ್ನ ಇಟ್ಟು ಕುಕ್ಕರ್ಗೆ ಒಂದು 4ರಿಂದ 5 ಚಮಚದಷ್ಟು ಎಣ್ಣೆನ ಹಾಕಿದ್ದೀನಿ. ಸ್ಟವ್ ಆನ್ ಮಾಡೋದು ಮಾತ್ರ ಮರಿಬೇಡಿ, ಸ್ಟವ್ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ 2 ಏಲಕ್ಕಿ ಕಾಯಿ, 2 ಇಂಚು ಚಕ್ಕೆ, ಒಂದು 4ರಿಂದ 5 ಲವಂಗ, ಸ್ವಲ್ಪ ಸಾಸಿವೆ ಹಾಕಿ ಫ್ರೈ ಮಾಡಿಕೊಂಡು ಇವಾಗ ಅದರೊಳಗಡೆ ಕ್ಯಾಪ್ಸಿಕಮ್ ಮತ್ತು 4-5 ಹಸಿಮೆಣ್ಸಿನ್ಕಾಯಿಗಳನ್ನ ಉದ್ದುದಕ್ಕೆ ಕುಯ್ಕೊಂಡು ಹಚ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡೆ. ಅದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದಾದ ನಂತರ 2 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಯಾಕಂದರೆ ನಾನು ಇಲ್ಲಿ ತೊಗೊಂಡಿರೋದು 1 ಕೆಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಸ್ವಲ್ಪ ಫಾಸ್ಟ್ ಆಯಿತು ಅನಿಸುತ್ತೆ, ಸ್ಲೋಗಿ ಮಾತಾಡೋಣ. 1 ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಸೊ 1 ಕೆಜಿ ಚಿಕನ್ಗೆ ನಾನು 2 ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದ್ದಕ್ಕೆ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಹಾಕ್ಕೊಂಡು ಸಾಫ್ಟಾಗಿ ಬ್ರೌನಿಷ್ ಕಲರ್ ಬರೋವರೆಗೂ ನೀಟಾಗಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಬೇಕು. ಸೊ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು 5 ನಿಮಿಷ ಅದನ್ನು ಫ್ರೈ ಮಾಡ್ಕೊಂಡ್ಮೇಲೆ ಅದ್ರ ಸ್ಮೆಲ್ ಘಮ್ ಅಂತ ಇದೆ ಕಣ್ರಿ. ಇವಾಗ ಅದಕ್ಕೆ ಒಂದು ಅರ್ಧ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅರ್ಧ ಟೊಮೆಟೊ, ಯಾಕಂದರೆ ನನಗೆ ಅಷ್ಟು ಟೊಮೆಟೊ ಇಷ್ಟ ಆಗೋದಿಲ್ಲ. ಸೊ ಒಂದು ಅರ್ಧ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಟೊಮೆಟೊನೇ ನೀರು ಬಿಡುತ್ತೆ, ಸೊ ನೀರು ಹಾಕೋಂಥ ಅವಶ್ಯಕತೆ ಏನಿಲ್ಲ. ಒಂದು ಅರ್ಧ ಟೊಮೆಟೊ ಹಾಕ್ಕೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಬೇಕಾದ್ರೆ ನಿನ್ನೆ ಒಂದು ಕಾಲು ಚಮಚದಷ್ಟು, ಇದು ಬೇಕಾದ್ರೆ ಹಾಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು, ಒಂದು ಕಾಲು ಚಮಚದಷ್ಟು ಅರ್ಶಿನದ ಪುಡಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ನಾವು ಅರ್ಶಿನದ ಪುಡಿನ ಆ್ಯಂಟಿಬಯೋಟಿಕ್ ಅಂತ ಹೇಳ್ತೀವಿ. ಎಂಥದ್ದೇ ಕಾಯಿಲೆಗಳಿಗೂ ಅರ್ಶಿನದ ಪುಡಿ ಮನೆ ಮದ್ದು. ಈಗ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಟೊಮೆಟೊವನ್ನು ಸ್ವಲ್ಪ ಸಾಫ್ಟ್ ಆಗಬೇಕು. ಅದು ನಿಮಗೆ ಬೇಯಿಸ್ಬೇಕಾದ್ರೆ ಗೊತ್ತಾಗ್ಬಿಡುತ್ತೆ ಸಾಫ್ಟ್ ಆಗಿದೆ ಇಲ್ಲ ಅಂತ. ಅಡುಗೆ ಮಾಡಿ ಎಕ್ಸ್ಪೀರಿಯನ್ಸ್ ಇರೋರ್ಗಂತೂ ತುಂಬ ಬೇಗನೆ ತಿಳ್ಕೊಂಬಿಡ್ತೀರಾ. ಸೊ ಟೊಮೆಟೊ ಒಂದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದೇನಪ್ಪ ಚಿತ್ರಾನ್ನ ಕಣ್ಣ ಕಾಣಿಸ್ತಾ ಇದೆ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ಚಿತ್ರಾನ್ನ ಕಣ್ಣ ಕಾಣಿಸ್ತಿದೆ, ಬಟ್ ಚಿತ್ರಾನ್ನ ಅಲ್ಲ. ಸೊ ಇವಾಗ ಅದೆಲ್ಲ ಸಾಫ್ಟ್ ಆಗಿದೆ. ಈಗ ನಾವು ತೊಳೆದಿಟ್ಕೊಂಡಿರುವಂಥ ಚಿಕನ್, ನಾನಿಲ್ಲಿ 1 ಕೆಜಿ ಅಷ್ಟು ಚಿಕನ್ ತೊಗೊಂಡಿದ್ದೀನಿ. ನೀವು ಎಷ್ಟು ಕೆಜಿ ಚಿಕನ್ ತೊಗೊತೀರೋ ಅದ್ರ ಮೇಲೆ ಇಂಗ್ರೀಡಿಯೆಂಟ್ಸ್ನು ಕೂಡ ನೀವು ಜಾಸ್ತಿ ಮಾಡ್ಕೊಬೋದು. 1 ಕೆಜಿ ಚಿಕನ್ನು ಕೂಡ ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡಬೇಕು. ಸೊ ಫ್ರೈ ಮಾಡೋಕ್ಕೂ ಮುಂಚೆ ಮಸಾಲ ಜೊತೆ ಮೀನ್ಸ್ ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಹುರ್ಕೊಂಡಿರ್ತೀವಲ್ಲ ಎಣ್ಣೆಲಿ, ಅದ್ರ ಜೊತೆ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ರಿ.
ಚಿಕನ್ ಹುರ್ದಿರೋ ಚಿಕನ್ ಕಂಡ್ರಿ, ನೀವು ಮಸಾಲೆನೇ ಹಾಕಬೇಡಿ. ಒಂದು ರಸಮ್ ಅನ್ನ ಮಾಡಿಕೊಂಡು ಸೈಡಲ್ಲಿ ಇದನ್ನು ಹಾಕೊಂಡು ತಿಂತಾ ಇದ್ದರೆ, ಮೇಲ್ಗಡೆ ಸ್ವಲ್ಪ ಪೆಪ್ಪರ್ ಫ್ರೈ ಹಾಕೊಳ್ಳಿ, ಹಾಕೊಂಡು ತಿಂತಾ ಇದ್ದರೆ ಯಾವ ಸಾಂಬಾರು ಬೇಡ, ಯಾವ ಗ್ರೇವಿನೂ ಬೇಡ ಕಣ್ರಿ. ನಾನಿಲ್ಲಿ ಚಪಾತಿಗೆ ಮಾಡ್ತಾ ಇರೋದ್ರಿಂದ ಸೊ ಗ್ರೇವಿ ಮಾಡಲೇಬೇಕು. ಗ್ರೇವಿ ಮಾಡೋಣ. ಇವಾಗ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ 1 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಹಾಕ್ಕೊಳ್ಳಿ. ನೀವು ಉಪ್ಪು ಜಾಸ್ತಿ ತಿಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಉಪ್ಪು ಕಮ್ಮಿ ತಿಂದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಅದು ನಿಮ್ಮ ರುಚಿಗೆ ತಕ್ಕಂಥದ್ದು. ಸೊ ಉಪ್ಪನ್ನು ಹಾಕ್ಕೊಂಡು ಈಗ ಚಿಕನ್ ಮಸಾಲ ಆ್ಯಂಡ್ ಫ್ರೈ ಮನೇಲೂ ಕೂಡ ಮಾಡ್ಕೊಬೋದು. ಬಟ್ ನನಗೆ ಇವಾಗ ಟೈಮ್ ಇಲ್ಲದೆ ಇರೋದ್ರಿಂದ ಅಂಗಡಿಯಿಂದ ತರಿಸಿದ್ದೀನಿ. ಸೊ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದನ್ನೊಂದು 2 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಅದು ಚಿಕನ್ ಮಸಾಲ ಫ್ಲೇವರ್ ನಮಗೆ ಜಾಸ್ತಿ ಇಷ್ಟ ಆಗಲ್ಲ. ಸೊ ಅದಕ್ಕೆ ಒಂದು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸೊ ಮಸಾಲ ಕೂಡ ರುಬ್ಬಿರ್ತೀನಲ್ಲ, ಅದಕ್ಕೆ ಇದಕ್ಕೂ ಓಕೆ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಕ್ಕೊಂಡು ಚೆನ್ನಾಗಿ ಒಂದು 2 ನಿಮಿಷ ಮಿಕ್ಸ್ ಮಾಡೋಣ. ಚೆನ್ನಾಗಿ ಅದನ್ನು ಒಂದು 2 ನಿಮಿಷ ಮಿಕ್ಸ್ ಮಾಡಿದ್ಮೇಲೆ ನೋಡಿ, ಚಿಕನ್ ಬೇಯಕ್ಕೆ ಸ್ಟಾರ್ಟ್ ಆಗುತ್ತೆ. ಬೇಯ್ತಾ ಬೇಯ್ತಾ ಅದು ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಗಮ್ ಅಂತ ಇರ್ತದೆ ಕಣ್ರಿ. ಮನೆಯೆಲ್ಲ ಸಾಕತ್ತಾಗಿರ್ತದೆ ಕಣ್ರಿ. ಬನ್ನಿ ನೆಕ್ಸ್ಟ್ ಮಾಡೋಣ. ಸೊ ಈಗ ಚಿಕನ್ನ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಇನ್ನೂ ಒಂದು 10 ನಿಮಿಷನಾದರೂ ಬೇಯಬೇಕು. ಚಿಕನ್ ಫುಲ್ ಸಾಫ್ಟಿಯಾಗಿ ಬರಬೇಕು ಅಂತಂದರೆ ಒಂದು 10 ನಿಮಿಷ ಚಿಕನ್ನ ಬೇಯಿಸ್ಕೊಳ್ಳಿ. ನಾನಿಲ್ಲಿ ಕುಕ್ಕರ್ ವಿಷಿಲ್ ಹಾಕಿಲ್ಲ, ರಬ್ಬರ್ ಹಾಕಿಲ್ಲ, ಹಾಗೆ ಮುಚ್ಚಿ 10 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ನೋಡಿ ಇವಾಗ ಎಷ್ಟು ಸಖತ್ತಾಗಿ ಎಣ್ಣೆ ಬಿಟ್ಕೊಂಡಿದೆ, ನೀರು ಬಿಟ್ಕೊಂಡಿದೆ, ಎಣ್ಣೆ ಬಿಟ್ಕೊಂಡಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಅಂದರೆ ಹಿಂಗೆ ಸ್ವಲ್ಪ ಪೆಪ್ಪರ್ ಉದುರಿಸ್ಬಿಟ್ಟು ತಿಂತಾ ಇದ್ರೆ ಸಖತ್ತಾಗಿರ್ತದೆ ಕಣ್ರಿ. ಓಕೆ, ಇವಾಗ ಇದಕ್ಕೆ ನಾವೀಗ ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಆ್ಯಡ್ ಮಾಡ್ಕೊಳ್ಳೋಣ. ಚಿಕನ್ ಬೆಂದಿದೆ, ಎಲ್ಲ ರೆಡಿಯಾಗಿದೆ. ರುಬ್ಬಿರೋ ಮಸಾಲ ಹಾಕಬೇಕು, ಒಂದು 10 ನಿಮಿಷ ಬೇಯಿಸ್ಬೇಕು, ಹಾಕೊಂಡು ತಿಂತಿರ್ಬೇಕಷ್ಟೆ. ನೋಡಿ ಈಗ ರುಬ್ಕೊಂಡಿರೋಂಥ ಮಸಾಲ ಹಾಕಿದ್ದೀನಿ. ರುಬ್ಬಿರೋ ಮಸಾಲ ಕ್ಲಿಪ್ ಒಂದು ಮಿಸ್ ಆಗಿತ್ತು. ಸೊ ಆಲ್ರೆಡಿ ನಾನು ಹಿಂದೆ ಹಾಕಿರ್ತೀನಿ ಏನೇನು ಹಾಕಬೇಕು ರುಬ್ಬೋದಕ್ಕೆ ಅಂತ. ಸೊ ಅದನ್ನು ಹಾಕಿ ರುಬ್ಬಿ ಈಗ ಮಸಾಲಾನ ಕೂಡ ರೆಡಿ ಮಾಡಿದ್ದೆ. ನೀರನ್ನು ಸ್ವಲ್ಪ ಮಿಕ್ಸಿ ಜಾರ್ಗೆ, ಅಂದರೆ ಅದರಲ್ಲಿರೋ ಮಸಾಲ ವೇಸ್ಟ್ ಆಗಬಾರ್ದಲ್ಲ, ಹಾಕ್ಕೊಂಡು ಆ ನೀರನ್ನು ಕೂಡ ಅದ್ರೊಳಗಡೆಗೆ ಸೇರಿಸ್ಕೊತಾ ಇದ್ದೀನಿ. ಈಗ ಎಲ್ಲ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡೋಣ. ಅದು ಬೇಯಬೇಕು, ಮಸಾಲ ಸ್ಮೆಲ್ ಹೋಗೋ ಗಂಟ ಸ್ವಲ್ಪ ಒಂದು 5 ನಿಮಿಷ ಅದು ಬೇಯಬೇಕು, ಅದು ಟೈಮ್ ಹಿಡಿಯುತ್ತೆ. ಸೊ ಈಗ ನೀಟಾಗಿ ಚೆನ್ನಾಗಿ ಒಂದು ಸಲ ಎಲ್ಲನೂ ಚಿಕನ್ ಎಲ್ಲದಕ್ಕೂ ಹಿಡಿಬೇಕಲ್ಲ ಮಸಾಲ. ಸೊ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಗ್ರೇವಿ ತುಂಬ ಗಟ್ಟಿ ಆಯಿತು ಅನ್ಸಿದ್ರೆ ನೀವು ಬೇಕಾದ್ರೆ ನೀರನ್ನ ಆ್ಯಡ್ ಮಾಡ್ಕೊಬೋದು. ತುಂಬ ತೆಳುವಾಯಿತು ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಮಸಾಲ ಇದ್ದರೆ ಸೇರಿಸ್ಕೊಬೋದು. ಇಲ್ಲ ತುಂಬ ತೆಳುವಾಯಿತು ಅಂದರೆ ಸಾಂಬಾರಾಗುತ್ತೆ ಬಿಡ್ರಿ, ತಲೆ ಕೆಡ್ಸ್ಕೊಬೇಡ್ರಿ, ಚಿಕನ್ ಸಾಂಬಾರಾಗುತ್ತೆ. ಸೊ ನಂಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ನೀರು ಹಾಕಿ ಅದಕ್ಕೆ ಕರೆಕ್ಟಾಗಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾನಿಲ್ಲಿ ಚಪಾತಿಗೆ ಮಾಡ್ತಾ ಇರೋದು.
ಚಪಾತಿ ಅಂತ ಅಂದರೆ ಅದು ಅನ್ನಕ್ಕೂ ಆಗಬೇಕು, ಆ ಥರ ನಾನು ನೋಡಿ ಮಾಡೋದು. ಚಪಾತಿ ಮತ್ತು ಅನ್ನ ಎರಡಕ್ಕೂ ಆಗೋ ಥರ ನಾನು ಮಾಡ್ತಾಯಿದ್ದೀನಿ. ತುಂಬ ತೆಳ್ಳಗೂ ಮಾಡ್ತಾಯಿಲ್ಲ, ತುಂಬ ಗಟ್ಟಿಗೂ ಮಾಡ್ತಾಯಿಲ್ಲ. ನಾನು ಎಷ್ಟು ಬೇಕಷ್ಟು ನೀರನ್ನು ಸೇರಿಸ್ಕೊಂಡು ಈಗ ಗ್ರೇವಿ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡಿ ಇದನ್ನು ಒಂದು 5 ನಿಮಿಷ ಬೇಯಬೇಕು. 5 ನಿಮಿಷ ಬೇಯೋದಕ್ಕೆ ಬಿಡೋಣ. ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಇದನ್ನು ಬೇಯೋದಕ್ಕೆ ಬಿಡಿ.
If you want to, you can ask me anything, no walls between us. Ain't no mess. I'ma tell you all my secrets. You can ask me anything, no walls between us. Ain't no mess. I'ma tell you all my secrets. No secrets, no, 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 no secrets. No secrets, no, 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 no secrets. Wanna show you all my feelings. I'm not good at keeping no, no secrets.
ಈಗ ಒಂದು 5 ನಿಮಿಷ ಆಗಿದೆ, ಚಿಕನ್ ಚೆನ್ನಾಗಿ ಬೆಂದಿದೆ ನೋಡಿ, ಸಣ್ಣ ಕುದೀತಾ ಇದೆ, ಉಪ್ಪು ಬರ್ತಾ ಇದೆ. ಸೊ ಇವಾಗ ಪುದೀನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಮೇಲೊಂದು ಸ್ವಲ್ಪ ಪುದೀನ ಸೊಪ್ಪನ್ನ ಹಾಕಿ ಇನ್ನೂ ಒಂದು ಸಲ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ ಇನ್ನೊಂದು 5 ನಿಮಿಷ ಬೇಯಿಸ್ಕೊಳ್ಳೋಣ. ಇವಾಗಲೇ 5 ನಿಮಿಷ ಬೇಯಿಸಿದ್ದೀನಿ, ಅದು ಸಣ್ಣ ಕುದೀತಾ ಇದೆ. ಆ ಟೈಮಲ್ಲಿ ಪುದೀನ ಸೊಪ್ಪು ಹಾಕಿದ್ದೀನಿ. ಇವಾಗ ನೋಡಿ 5 ನಿಮಿಷ ಕುಕ್ಕರ್ ಮುಚ್ಚಳ ಮುಚ್ಚಿ 5 ನಿಮಿಷ ಬೇಯಿಸಿ ತೆಗ್ದಿದ್ದೀನಿ. ರುಚಿಕರವಾದಂಥ ಚಿಕನ್ ಗ್ರೇವಿ ರೆಡಿಯಾಗಿದೆ. ಸಖತ್ತಾಗಿದೆ ಕಣ್ರಿ. ಚಿಕನ್ ಗ್ರೇವಿ ಅನ್ಬೋದು, ಚಿಕನ್ ಸುಕ್ಕ ಅನ್ಬೋದು, ನಿಮಗೆ ಏನು ಹೆಸರು ಬರುತ್ತೋ ಅದನ್ನು ಇಡ್ಬೋದು. ಸಖತ್ತಾಗಿರುತ್ತೆ. ಗಟ್ಟಿಯಾಗಿ ನಾವು ಚಿಕನ್ ಗ್ರೇವಿ ಯಾವ ಥರ ಮಾಡ್ತೀವೋ ಅದಕ್ಕಿಂತ ತುಂಬ ಚೆನ್ನಾಗಿ ಬಂದಿರುತ್ತೆ. ನೋಡಿ 5 ನಿಮಿಷ ಬೆಂದ ಮೇಲೆ ಎಷ್ಟು ಚೆನ್ನಾಗಿದೆ ಅಂತ, ಸ್ಮೆಲ್ ಅಂತೂ ಸಖತ್ತಾಗಿದೆ ಕಣ್ರಿ. ನಾವು ಅದನ್ನು ಹಾಗೆ ಹಾಕೊಂಡು ತಿನ್ಬಿಡ್ಬೋದು, ಅಷ್ಟು ಸಖತ್ತಾಗಿದೆ. ನೋಡಿ ಎಷ್ಟು ಕನ್ಸಿಸ್ಟೆನ್ಸಿ ಕೂಡ ನಾನು ಅಷ್ಟು ಗಟ್ಟಿ ಅಷ್ಟು ತೆಳು ಮಾಡಿಲ್ಲ, ನನಗೆ ಎಷ್ಟು ಮೀಡಿಯಮ್ ಬೇಕೋ ಅಷ್ಟು ಮೀಡಿಯಮಲ್ಲೇ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಈಗ ಕೊನೆಯದಾಗಿ ನಿಮ್ಮ ಹತ್ರ ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಹಚ್ಚಿ ಹಾಕಿ. ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಸೊ ಕೊತ್ತಂಬರಿ ಮೇಥಿ ಇತ್ತು. ಸೊ ಕೊತ್ತಂಬರಿ ಮೇಥಿನೂ ಕೂಡ ಅದ್ರ ಮೇಲೆ ಸ್ವಲ್ಪ ಉದುರಿಸ್ಕೊತೀನಿ.
ನೋಡ್ತಾ ಇದ್ದೀರಲ್ವಾ, ಒಂದು ಪೀಸ್ನ ತೊಗೊಂಡು ನಾನು ಅದನ್ನು ಹಿಚ್ಚಕ್ಕೆ ನೋಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ ಅಂದರೆ ಸಖತ್ತಾಗಿದೆ. ಉಪ್ಪು ಕೂಡ ಕರೆಕ್ಟಾಗಿದೆ. ನೀವು ಬೇಕಾದ್ರೆ ಉಪ್ಪು ನೋಡಿ ಬೇಕಾದ್ರೆ ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೊಬೋದು. ಉಪ್ಪು ಕೂಡ ಕರೆಕ್ಟಾಗಿದೆ. ಅದು ಕೂಡ ಪೀಸಸ್ ಕೂಡ ತುಂಬ ಚೆನ್ನಾಗಿ ಬೆಂದಿವೆ. ಸೊ ತುಂಬ ರುಚಿಯಾಗಿದೆ. ಈಗ ಕೊತ್ತಂಬರಿ ಮೇಥಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗಳು ಬೇರೆ ಮಧ್ಯೆ ಮಧ್ಯೆ ಬಂದು ಅಮ್ಮ ಚಿಕನ್ ಬೇಕು, ಅಮ್ಮ ಚಿಕನ್, ಅಮ್ಮ ಚಿಕನ್ ಅಂತ ಹೇಳಿದ್ಲು. ಸೊ ಒಂದು ಸಣ್ಣ ಪೀಸ್ ಎತ್ತು ಕೊಟ್ಟಿದ್ದೀನಿ, ತಿಂದು ಟೇಸ್ಟ್ ಇರಲಿ ಅಂತ. ತುಂಬ ಚೆನ್ನಾಗಾಗಿದೆ. ಲಾಸ್ಟಲ್ಲಿ ಕೊತ್ತಂಬರಿ ಮೇಥಿ ಮತ್ತು ನಿಂಬೆಹಣ್ಣು ರಸನ ಹಿಂಡಿಬಿಟ್ಟು ಒಂದೆರಡು ನಿಮಿಷ ಕ್ಲೋಸ್ ಮಾಡಿಬಿಡಿ, ಮಿಕ್ಸ್ ಮಾಡಿಬಿಟ್ಟು. ಅಂದರೆ ಕೊತ್ತಂಬರಿ ಮೇಥಿ ಮಿಕ್ಸ್ ಮಾಡಿದ್ರೂ ಆಗುತ್ತೆ, ಇಲ್ಲಾಂದ್ರೂ ಆಗುತ್ತೆ. ಕೊತ್ತಂಬರಿ ಮೇಥಿ ಮತ್ತು ನಿಂಬೆಹಣ್ಣನ್ನು ಹಿಂಡಿಬಿಟ್ಟು ಒಂದೆರಡು ನಿಮಿಷ ಕುಕ್ಕರ್ ಕ್ಲೋಸ್ ಮಾಡಿಬಿಡಿ. ಆಮೇಲೆ ತೆಗೆದು ಹಾಕ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಸೊ ಎಲ್ಲ ಆಯಿತು, ರೆಡಿಯಾಗಿದೆ ನಮ್ಮ ಚಿಕನ್ ಗ್ರೇವಿ, ಸವಿಯಲು ಸಿದ್ಧ. ಆಗಲೇ ನನ್ನ ಮಗಳು ಬಂದು ನಿಂತಿದ್ದಾಳೆ ಇಲ್ಲಿ, ಅಮ್ಮ ಚಿಕನ್ ಬೇಕು, ಅಮ್ಮ ಚಿಕನ್ ಬೇಕು ಅಂತ ಕಿರ್ಚಾಡ್ತಾ ಇದ್ದಾಳೆ. ವಾಯ್ಸ್ ಓವರಲ್ಲಿ ತುಂಬ ಜೋರಾಗಿ ಕಿರ್ಚಿದ್ಲು ಅಂತ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಸೊ ಚಿಕನ್ನು ಹಾಕ್ಕೊಡ್ಬೇಕು ಇವಾಗ ಅವಳಿಗೆ. ಚಿಕನ್ ಬೇಕು, ಚಿಕನ್ ಬೇಕು, ಚಿಕನ್ ಬೇಕು. ನೋಡ್ತಾ ಇದ್ದೀರಾ, ಒಂದು ಪೀಸ್ ಹಾಕಿ ಕೊಟ್ಟಿದ್ದೀನಿ ಆಗಲೇ, ತಿಂದ್ಬಿಟ್ಟು ಮತ್ತೆ ಬಂದಿದ್ದಾಳೆ, ಅಮ್ಮ ಚಿಕನ್ ಬೇಕು, ಚಿಕನ್ ಬೇಕು ಅಂತ. ಸೊ ಈಗ ಇನ್ನೂ ಒಂದು ಪೀಸ್ನು ಕೂಡ ಹಾಕ್ಕೊಡ್ತಿದ್ದೀನಿ. ಖಾರ ಇರಬಾರ್ದು ನನ್ನ ಮಗಳಿಗೆ, ಖಾರ ಇಲ್ಲ ಅಂದರೆ ತಿಂತಾಳೆ. ಸ್ವಲ್ಪ ಖಾರ ಅದನ್ನು ಅಮ್ಮ ಖಾರ ನನಗೆ ಬೇಡ ಅಂದ್ಬಿಟ್ಟು ಬಿಸಾಕ್ಬಿಟ್ಟು ಹೋಗ್ತಾ ಇರುತ್ತೆ ನೋಡಿ ಬೇಕಂತೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. Thank you for watching.